ಕೃಷ್ಣನಿಗೆ ಎಲ್ಲಿಗಾದ್ರೂ ಹೋಗ್ಲಿಕ್ಕಿದ್ರೆ ರಪ್ಪ ಅವನೇ ಆಗಿದೆ ಆಯ್ತಾ?
ಎಲ್ಲಿದ್ದೀರಾ ಅಲ್ಲನೇ ಬಚ್ಚಿನ ಕೃಷ್ಣ.
ತಂಗಿ ಮನೆ ರೀ ತದ್ದಿ ಅರ್ಧದಾರಿ.
ಹರೇ ಕೃಷ್ಣ, ಶುಭ ದಿನ ಎಲ್ರಿಗೂ. ಹೇಗಿದ್ದೀರಾ ಎಲ್ಲ? ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೆ, ಯಾಕಂದರೆ ಇವತ್ತು ನನ್ನ ತಂಗಿ ಮನೆಗೆ ಹೋಗೋಕ್ಕಿದೆ, ನನ್ನ ಎರಡನೇ ತಂಗಿ ಮನೆಗೆ. ಅವಳ ಮನೆಗೆ ಹೋಗದೆ ನಾನು ಆಲ್ಮೋಸ್ಟ್ ಒಂದು 9-10 ವರ್ಷ ಆಯಿತು ಅನಿಸುತ್ತೆ. ಹಾಗೆ ನನ್ನ ಭಾವನಿಗೂ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಅವ್ರನ್ನ ನೋಡ್ಕೊಂಡು ಬರೋಣ ಅಂತ. ಅಂದರೆ ನನ್ನ ತಂಗಿ ಗಂಡನಿಗೆ. ಅವರು ಮೇಲ್ಗಡೆ ಮಳೆಗಾಲದಲ್ಲಿ ನಿಮಗೆ ಗೊತ್ತಿರುತ್ತಲ್ವ, ಹಂಚಿನ ಮನೇಲಿ ಹಂಚು ಸರಿ ಮಾಡಲಿಕ್ಕಂತ ಹೋಗಿ ಸ್ವಲ್ಪ ಕೆಳಗಡೆ ಬಿದ್ದು ಕಾಲೆಲ್ಲ ಫ್ರ್ಯಾಕ್ಚರ್ ಆಗಿದೆಯಂತೆ. ಸೊ ಹಾಗಾಗಿ ಅವ್ರನ್ನ ನೋಡ್ಕೊಂಡು ಬರೋಣ ಅಂತ ಎಲ್ಲ ಫ್ಯಾಮಿಲಿ ಸಮೇತ ಹೋಗ್ತಾಯಿದ್ದೀವಿ. ಅಮ್ಮನವರು ಕೂಡ ಇಲ್ಲೇ ಇದ್ದಾರಲ್ವ, ಹಾಗಾಗಿ ಸಂಡೇ ಬೇರೆ ಹೋಗಿ ಬರೋಣ ಅಂತ ಒಟ್ಟಿಗೆ ಮಕ್ಕಳು ಬರ್ತಾರೆ. ಹಾಗೆ ನನ್ನ ತಂಗಿ ಕೂಡ ಬರ್ತಾಳೆ ಕೊನೆಯವಳು. ಸೊ ಎಲ್ಲ ಹೋಗಿ ಬರೋಣ ಅಂತ. ಹಾಗಾಗಿ ಇವತ್ತು ಬೆಳಿಗ್ಗೆ ಬೇಗ ಎದ್ದಿದ್ದೆ. ಇವತ್ತು ಬೇಗ ಎದ್ದಿದ್ದರಿಂದ ನಾನು ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆದ ಕೂಡಲೇ ದೇವ್ರ ಕೆಲಸನೇ ಮಾಡೋಕ್ಕೆ ಶುರು ಮಾಡಿದೆ. ನೆಲ ಎಲ್ಲ ಒರೆಸಿ ಗುಡಿಸಿ, ಅದಾದಮೇಲೆ ದೇವ್ರಿಗೆ ದೀಪ ಇಟ್ಟು ಸ್ವಲ್ಪ ಭಗವದ್ಗೀತೆ ಎಲ್ಲ ಓದಿ, ಅದಾದಮೇಲೆ ಇವತ್ತು ಪಲಾವ್ ಮಾಡೋಣ ಅಂತ. ನನಗೆ ಬೆಳಿಗ್ಗೆ ಎದ್ದ ಕೂಡಲೇ ಬಿಸಿನೀರು, ಹಾಗೆ ನಾನು ಮಾಡಿರೋ ಪ್ರೋಟೀನ್ ಪೌಡರ್ ಇದೆ, ಅದೊಂದು ಚಮಚ ಕುಡಿದು ನೀರು ಕುಡಿದು ಆಮೇಲೆ ಕೆಲಸ ಶುರು ಮಾಡ್ತೀನಿ. ಇಡೀ ದಿನ ನಾನು ನೀರು ಕುಡಿಲಿಲ್ಲ ಅಂದರೆ ಬೆಳಿಗ್ಗೆ ಬಿಸಿನೀರು ಕುಡಿಯೋದಂತೂ ತಪ್ಪಿಸಲ್ಲ. ಅದೆಲ್ಲ ಆದಮೇಲೆ ಆಲ್ಮೋಸ್ಟು ಪಲಾವೆಲ್ಲ ಮಾಡಾದಮೇಲೆ ಪಾತ್ರೆ ಎಲ್ಲ ತೊಳೆದು ಅದನ್ನ ಇವಾಗ ಇಡ್ತಾ ಇದ್ದೀನಿ. ಬೇಗ ಇದ್ದಿದ್ದರಿಂದ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಬೇಗ ಬೇಗನೆ ಆಗುತ್ತೆ. ಹಾಗೆ ಗಂಜಿನೂ ಎಲ್ಲ ಮಾಡಿಟ್ಟು ಹೋಗ್ತಾ ಇದ್ದೀನಿ. ಅಂದರೆ ಅನ್ನ, ಅತ್ತೆ ಮನೇಲಿ ಇರ್ತಾರೆ, ಅತ್ತೆ ಬರಲ್ಲ, ಅಮ್ಮ ಬಟ್ಟೆ ತೊಳೆಯೋಕ್ಕೆ ಹೋದರು.
ಎಲ್ರಿಗೂ ಆಯ್ತು ಕೆಲಸ ಎಲ್ಲ, ತಿಂಡಿ ಕೂಡ ತಿಂದಾಯ್ತು. ಜಾಸ್ತಿ ಮಾಡ್ಲಿಕ್ಕೆ ಆಗ್ಲಿಲ್ಲ ಬೆಳಿಗ್ಗೆ. ಇವತ್ತು ನೋಡಿ ಯೂನಿಫಾರ್ಮ್ ಎಲ್ಲ ನಾವೇ ಹಾಕ್ಬೇಕು ಕೃಷ್ಣನಿಗೆ. ಎಲ್ಲಿಗಾದ್ರೂ ಹೋಗ್ಲಿಕ್ಕಿದ್ರೆ ರಪ್ಪ ಅವನೇ ಹಾಕೊಳ್ಳಿ. ಹೀಗೆ ಪಾಡುಡು. ಈಗ ನೋಡಿ ನಮ್ಮ ಹತ್ರ ಕೇಳಲಿಕ್ಕೆಲ್ಲ ಏನಿಲ್ಲ, ಅವನ ಹಾಕ್ತಾ ಇದ್ದಾನೆ. ಅದಿಲ್ಲ ಹಾಕ್ಲಿಕ್ಕೆ ಈಚೆದು. 8 ಗಂಟೆಗೆ ಹೊರಡುದು ಅಂತ ಹೇಳಿ ಗಂಟೆ ನೋಡಿ 8:10 ಆಯ್ತು. 8:30ಗಾದ್ರೂ ಹೊರಡ್ಬೇಕು. 4 ಗಂಟೆ ಜರ್ನಿ ಉಂಟು. ಹಾಗಾಗಿ ಟಿವಿ ಯಾರಿಗೆ ಎಲ್ರು ಹೋಗುದು ಇವತ್ತು, ಅತ್ತೆ ಒಬ್ರೇ ಮನೆಯಲ್ಲಿ. ಇವಾಗ ಅಕ್ಕನ ಹತ್ರ ಎಲ್ಲ ಹೇಳಿದ್ದೇನೆ. ಹಾಗೆ ನಂಗೊಂದು ಶೀತ ಮಾರ್ರೆ, ಬಾ ಜೋರಾಗ್ಲಿಲ್ಲದ್ರೆ ಸಾಕು. ಓಕೆ, ಇನ್ನು ಹೊರಟ ಮೇಲೆ ಸಿಗ್ತೇನೆ.
ನಂದು ಸಹ.
ನಾವು ಫಸ್ಟ್
ನಾವು ಇವತ್ತು
ಶಿವಮೊಗ್ಗ ಮಾರ್ರೆ.
ಶಿವಮೊಗ್ಗಗೆ ಹೋಗ್ತಿದ್ವಿ. ಮತ್ ಈಗ ನಂದು ಸಹ ಕಂದು ಸಹ ರೆಡಿಯಾಗಿ ಹೊರಟಿ ಆಯಿತು. ಈಗ ನಂದು ಅಮ್ಮಂದು ಮತ್ತೆ ನಂದು ಅಜ್ಜಿದ್ದು ಮತ್ತೆ ತಾತಂದು ಹೊರಡಾಗ್ಬೇಕು, ಮತ್ತೆ ಹೋಗುದು.
ಹೋಗ್ತು ಆಯ್ತು ನಮ್ದು. ನಾನಿವತ್ತು ಈ ಟಾಪ್ ಹಾಕಿದ್ದೇನೆ ಗೈಸ್. ಇವಳು ನಂದು ಲಂಗ ಹಾಕಿದ್ದು ಆಯ್ತಾ, ಕೃಷ್ಣ ನಂದು ಪ್ಯಾಂಟ್ ಹಾಕಿದ್ದು. ಅವರಿಬ್ಬರು ಗಲಾಟೆ ನೋಡಿ. ಅವನೇನು ಪಲಾವ್ ತಿಂದಿಲ್ಲ, ಅನ್ಯತ್ರ ಬಾಯಿಗೆ ಕೊಡ್ಲಿಕ್ಕೆ ಹೇಳಿದ್ದು ಮಾತ್ರ. ಈಗ ಸ್ವಲ್ಪ ಇಟ್ಕೊಳ್ಬೇಕು ಪಲಾವ್. ಈಯೇ ಬನ್ನಿ.
ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ಹೊರಟ್ವಿ. ಅಂತೂ ಇಂತೂ 9 ಕಳೀತು ನಾವು ಹೋಗುವಾಗ. ಅಂದರೆ 4 ಗಂಟೆ ಜರ್ನಿ ಇದೆಯಲ್ವ, ಸೊ ಹಾಗಾಗಿ ಸ್ವಲ್ಪ ಬೇಗನೆ ಹೊರಡಬೇಕಿತ್ತು. ಆದರೂ ಕೆಲಸ ಎಲ್ಲ ಆಗುವಷ್ಟೊತ್ತಿಗೆ ಲೇಟ್ ಆಯಿತು. ಹಾಗೆ ಇವತ್ತು ನಾವು ಫಸ್ಟ್ ಟೈಮ್ ಕಲ್ಲಡ್ಕ ರೋಡಲ್ಲಿ ಹೋಗ್ತಾ ಇದ್ದೀವಿ. ಇದು ಹೊಸ ರೋಡು. ತುಂಬ ಟೈಮ್ ಆಯಿತು, ಅಂದರೆ ಇನ್ನೂ ರೋಡ್ ರಿಪೇರಿ ಎಲ್ಲ ಆಗಿರಲಿಲ್ವಲ್ಲ, ಧೂಳು ಹೊಂಡದಲ್ಲಿ ಹೋಗಿ ಹೋಗಿ ಸಾಕಾಗಿತ್ತು. ಬಟ್ ಇದರಲ್ಲಂತೂ ಹೋಗೋಕೆ ತುಂಬಾ ಖುಷಿ ಆಗುತ್ತೆ. ಮಂಗಳೂರಿಗೆ ಹೋಗೋದಾದರೂ ನಾವು ಬೇಗ ರೀಚ್ ಆಗ್ತೀವಿ. ನಾವಂದರೆ BC ರೋಡಿಗೆ ಹೋಗಿ ಅಲ್ಲಿಂದ ಮೂಡುಬಿದ್ರೆ ಆಗಿ ಆಮೇಲೆ ಆ ಕಡೆಯಿಂದ NR ಪುರಕ್ಕೆ ಹೋಗೋಣ ಅಂತ. ನನ್ನ ತಂಗಿ ಮನೆ NR ಪುರ ಅಂದರೆ ಕೊಪ್ಪದ ಹತ್ರ, ಶೃಂಗೇರಿ ಕೊಪ್ಪ ಈ ರೂಟಲ್ಲಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಚಾರ್ಮಾಡಿ ಕಡೆಯಿಂದನೂ ಹೋಗ್ಬೋದು, ಬಟ್ ಅದು ದೂರ ಆಗುತ್ತಂತೆ. ಸೊ ಹಾಗಾಗಿ ಇದೇ ರೂಟಲ್ಲಿ ಹೋಗೋಣ ಅಂತ ಹೇಳಿ ಇದೇ ರೂಟಲ್ಲಿ ಹೋಗ್ತಾ ಇದ್ದೀವಿ. ತಂಗಿನ ಅಲ್ಲೇ ಕಾರ್ಕಳದ ಹತ್ರ ಪಿಕಪ್ ಮಾಡಿ ಅಲ್ಲಿಂದ ಹೋಗೋಣ ಅಂತ. ಹಾಗೆ ಮಳೆದು ಸ್ವಲ್ಪ ಭಯ ಆಗ್ತಾಯಿತ್ತು, ಯಾಕಂದರೆ ಇವಾಗ ರೋಡಲ್ಲಿ ಮಳೆಗಾಲದಲ್ಲಿ ನಾವು ರೋಡಲ್ಲೆಲ್ಲ ಹೋಗೋದು ತುಂಬಾ ಕಷ್ಟ. ಎಲ್ಲಿ ಯಾವಾಗ ಏನು ಬೀಳುತ್ತೆ ಅಂತಲೂ ಗೊತ್ತಾಗಲ್ಲ. ಬಟ್ ಇವತ್ತು ಬೆಳಗಿಂದನೂ ಸ್ವಲ್ಪ ಮಳೆ ಕಡಿಮೆ ಇತ್ತು, ಹಾಗಾಗಿ ಹೊರಟ್ವಿ, ತೊಂದರೆ ಇಲ್ಲ ಅಂತ. ಇನ್ನೂ ನೋಡಬೇಕು ಹೋಗ್ತಾ ಹೋಗ್ತಾ ಮಳೆ ಸಿಗತ್ತಾ ಇಲ್ವಾ ಏನು ಅಂತ. ಹಾಗೆ ಕರ್ನಾಟಕದಿಂದ ಒಂದು ಸ್ವಲ್ಪ ಮುಂದೆ ಹೋಗೋತ್ತಿಗೆ ನಮ್ಮ ಗ್ರಹಚಾರಕ್ಕೆ ಒಂದು ಬ್ಲಾಕ್ ಸಿಗ್ತಾಯಿತ್ತಾ. ಎಷ್ಟೊತ್ತು ಅಂತೀರ, ಆಲ್ಮೋಸ್ಟ್ 1 ಗಂಟೆ ಬ್ಲಾಕ್ ನಮ್ಮದಲ್ಲಿ, 1 ಗಂಟೆ ಅಲ್ಲೇ ವೇಸ್ಟ್ ಆಯಿತು. ನೋಡ್ಬೋದು ನೀವು ಇಲ್ಲಿ. ಮತ್ತೇನು ಮಾಡಿದ್ವಿ, ಇದು ಫುಲ್ ಬ್ಲಾಕ್ ಇತ್ತಲ್ಲ, ಮತ್ತೆ ರಿಟರ್ನ್ ಈ ಕಡೆ ಬಂದು ಮತ್ತೆ ಈ ಕಡೆಯಿಂದ ವೆಹಿಕಲ್ ಬಿಡ್ತಾಯಿದ್ರು ಕೆಳಗಡೆ ರೋಡಿಂದ. ಸೊ ಅದರಲ್ಲಿ ಹೋಗೋಣ ಅಂತ ಅದರಲ್ಲಿ ಬಂದ್ವಿ. 1 ಗಂಟೆ ವೇಸ್ಟ್ ಆಯಿತು, ಅದು ಕೂಡ ಬೇಜಾರಾಯಿತು. ಅಂದರೆ ಮೋಡ ಕೂಡ ಆಗ್ತಾ ಉಂಟು, ಇನ್ನು ಮಳೆ ಬಂದರೆ ಅಲ್ಲಿ ಹೋಗಿ ರೀಚ್ ಆಗೋತ್ತಿಗೆ ಲೇಟ್ ಆಗುತ್ತೆ. ನಾವೊಂದು 12:30 ಹಾಗಾದರೂ ರೀಚ್ ಆಗಬೇಕು ಅಂತ ಅಂದ್ಕೊಂಡ್ವಿ. ಇವಾಗ ನೋಡಿದರೆ ನಾವು ರೀಚ್ ಆಗುವಾಗ 2 ಗಂಟೆ ಅಂತೂ ಗ್ಯಾರಂಟಿ ಆಗುತ್ತೆ ಅನಿಸುತ್ತೆ. ಹಾಗೆ ಕಾರ್ಕಳದ ಹತ್ರ ಹೋಗುವಾಗ ಸುಚಿತ್ರನೂ ಪಿಕಪ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀವಿ, ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತ. ಹನೀನು ಸುಚಿ ಜೊತೆನೇ ಕೂತ್ಕೊಂಡ್ಳು. ಹಾಗೆ ಹೊರಡುವಷ್ಟರಲ್ಲಿ ನಮ್ಮ ಸುಚಿಗೆ ಯಾವತ್ತೂ ಅವಳಿಗೆ ವಾಮಿಟ್ ಆಗಲ್ಲ, ಈ ಸಲ ಏನು ಅಂತ ಗೊತ್ತಿಲ್ಲ, ವಾಮಿಟ್ ಸ್ಟಾರ್ಟ್ ಆಯಿತು.
ಹಾಗಾಗಿ ಒಂದೆರಡು ಕಡೆ ಅವಳಿಗೂ ನಿಲ್ಲಿಸ್ಬೇಕಾಯ್ತು ನಾವು. ನಮ್ಮ ಕೃಷ್ಣ ಅಷ್ಟೇ ದೂರಗಡೆ ಇದ್ದ, ಇವಾಗ ಹಿಂದ್ಗಡೆ ಹೋದ ಚಿಕ್ಕಿ ಜೊತೆ ಹೋಗ್ತೀನಿ ಅಂತ. ಹಾಗೆ ಪಲಾವ್ ಸ್ವಲ್ಪ ಇಟ್ಕೊಂಡಿದ್ದೆ ನಾನು, ಮಕ್ಕಳಿಗೆ ಹಸಿವಾಗತ್ತಲ್ವ, ಅಂದರೆ ಬೆಳಿಗ್ಗೆ ಬೇಗ ತಿನ್ನೋಕ್ಕಾಗಲ್ಲ, ನಮಗೂ ಅಷ್ಟೇ ಬೆಳಿಗ್ಗೆ ಬೇಗ ತಿನ್ನೋಕ್ಕಾಗಿರಲಿಲ್ಲ. ಹಾಗಾಗಿ ಒಂದು ಟಿಫನಲ್ಲಿ ಇಟ್ಕೊಂಡಿದ್ದೆ ಪಲಾವು. ನಮ್ಮ ಕೃಷ್ಣ ಅಂತೂ ಪದೇ ಪದೇ ಕೇಳ್ತಿರ್ತಾನೆ, ಹೊಟ್ಟೆ ಹಸಿವಾಗತ್ತೆ ಹೊಟ್ಟೆ ಹಸಿವಾಗತ್ತೆ ಅಂತ. ಹಾಗಾಗಿ ಅದನ್ನ ಇಟ್ಕೊಂಡಿದ್ದೆ.
ನಮ್ಗೆ ಯಾರಿಗೂ ವಾಮಿಟ್ ಆಗಲ್ಲ, ಸುಚ್ಚಿಗೂ ವಾಮಿಟ್ ಅನ್ನೋದಿರಲಿಲ್ಲ. ಬಟ್ ಇವಾಗ ಇವಾಗ ಅವಳಿಗೆ ವಾಮಿಟ್ ಬರುತ್ತಂತೆ ಹೋಗುವಾಗ, ಮತ್ತು ಅದು ಹಿಂದ್ಗಡೆ ಸೀಟಲ್ಲಿ ಕೂತ್ಕೊಂಡಿದ್ದಲ್ವಾ, ಸೊ ಹಾಗಾಗೂ ಇರಬಹುದು. ಅಂದರೆ ಫ್ರಂಟ್ ಸೀಟಲ್ಲಿ ಆರಾಮ್ಸೆ ಕೂರ್ಬೋದು, ಬ್ಯಾಕ್ ಸೀಟಲ್ಲಿ ನಾವು ಈ ಥರ ವಿರುದ್ಧ ದಿಕ್ಕಿಗೆ ಕೂರ್ತೀವಲ್ಲ, ಹಾಗಾಗಿ ಕೂಡ ಹೊಟ್ಟೆ ತೊಳಸ್ದಾಗತ್ತೆ. ಅಂತೂ ಇಂತೂ ಕೊಪ್ಪ ರೀಚ್ ಆದ್ವಿ. ಕೊಪ್ಪ ರೀಚ್ ಆಗುವಷ್ಟೊತ್ತಿಗೆ ಎಷ್ಟು 1 ಗಂಟೆ ಆಗಿತ್ತು ಅನಿಸುತ್ತೆ. ಇವಾಗ ಎನ್ ಆರ್ ಪುರಕ್ಕೆ ಕೂಡ ರೀಚ್ ಆದ್ವಿ ನಾವು. ಎನ್ ಆರ್ ಪುರಕ್ಕೆ ಬರುವಾಗ ನನಗಂತೂ ಎಷ್ಟು ಮೆಮೊರೀಸ್ ಇದೆ ಅಂದರೆ, ನಾನು ಕಾಲೇಜಿಗೆ ಚಿಕ್ಕಮ್ಮನ ಮನೇಲಿ ಇಲ್ಲೇ ಹೋಗಿದ್ದಲ್ವಾ.
ನಮ್ಮ
ಒಂದೇ ಒಂದಿನ ಇದೇ ಪ್ಲೇಸಲ್ಲಿ ಹೋಗಬೇಕಿತ್ತು ನಾವು ನನ್ನ ಚಿಕ್ಕಮ್ಮನ ಮನೆಗೆ. ಕಾಲೇಜಿಗೆಲ್ಲ ಈ ಕಡೆ ರೋಡಿಂದಾನೇ ಬರ್ತಾ ಇದ್ವಿ, ಒಳಗಡೆ ರೋಡಿಂದಾನೇ ಹೋಗ್ತಾ ಇದ್ವಿ.
ಎನ್ ಆರ್ ಪುರದಲ್ಲಿ ಇಳಿದು ಅಲ್ಲಿ ಅಮ್ಮಗೆ ಸ್ವಲ್ಪ ತಿಂಡಿ ಎಲ್ಲ ತೆಗೊಂಡು, ಇನ್ನು ಅಲ್ಲಿಂದ ಒಂದು ಸ್ವಲ್ಪ ದೂರ ಇದೆ ಶೆಟ್ಟಿಕೊಪ್ಪ ಅಂತ ನನ್ನ ತಂಗಿ ಮನೆ. ಅಲ್ಲಿಂದ ಒಂದು 15 ಮಿನಿಟ್ಸ್ ಇದೆ ಅನಿಸುತ್ತೆ ಎನ್ ಆರ್ ಪುರದಿಂದ. ಅಲ್ಲಿಗೆ ಹೊರಟ್ವಿ ನಾವು. ಹೋಗೋಕ್ಕಿಂತ ಮುಂಚೆ ಒಂದು 3-4 ಸಲ ಅಮ್ಮ ಫೋನ್ ಮಾಡಿದ್ದಾಳೆ, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ ವೆಯ್ಟ್ ಮಾಡ್ತಾ ಇದ್ದಾಳೆ, ನೋಡ್ಬೋದು. ಅಮ್ಮಗೆ ನಾವು ಬಂದಿದ್ದು ಖುಷಿನೋ ಖುಷಿ.
ಅಮ್ಮುಗಿಟ್ಟಿ ಒಂದು 100 ಸಲ ಫೋನ್ ಮಾಡಿದ್ಲು, ಎಲ್ಲಿದ್ದೀರಾ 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 ಅಲ್ಲನೇ. ಬಚ್ಚಿನ ಕೃಷ್ಣ, ಬಚ್ಚಿನ ಕೃಷ್ಣ. ತಂಗಿ ಮನೆ ರೀಚ್ ಆದ್ವಿ. ಎಷ್ಟು ವರ್ಷ ಆಯ್ತು ಬರ್ದೆ ನಾನು, 9 9 10 ವರ್ಷ ಆಯ್ತಾ ಅಂತ ಬರ್ದೆ. ಅಮ್ಮ ಸಣ್ಣ ಮಗು ಇದ್ದಾಗ ಬಂದಿದ್ದೆ.
ಇವಳೊಬ್ಳು ಉಂಬುರೆಲ್ಲ ಹತ್ತಿಸ್ಕೊಂಡು, ಅಯ್ಯೋ ಇವಳು ಕತ್ತೆ ನೋಡ್ಬೇಕಿತ್ತು.
ಅರ್ಧದಲ್ಲಿ ವಾಮಿಟ್ ಮಾಡಕ್ಕೆ ಅಂತ ಇಳಿದ್ಲು. ಇಳಿದು ರೋಡ್ ಸೈಡಲ್ಲಿ ವಾಂತಿ ಮಾಡಿ ಒಳಗಡೆ ಬರೋತ್ತಿಗೆ ಇಷ್ಟಿಷ್ಟು ಕನ್ನಡದಲ್ಲಿ ಎಂತ ಹೇಳ್ತಾರೆ? ಎಂತ ಹೇಳ್ತಾರಮ್ಮ ಇದಕ್ಕೆ? ಎಂತ ಹೇಳ್ತಾರಮ್ಮ ಉಂಬುರಿಗೆ ಕನ್ನಡದಲ್ಲಿ? ಅದಕ್ಕೆ ಎಂತ ಹೇಳ್ತಾರೆ ಹುಳಕ್ಕೆ ಕನ್ನಡದಲ್ಲಿ? ಎಂತದ ಹೇಳ್ತಾರೆ?
ಈ ಥರ ಎಷ್ಟು ಅವಳು ಕಾಲಲ್ಲ,
ಆ ಜಿಗಣೆ ಜಿಗಣೆ, ಸುಚಿ ಕಾಲಲ್ಲಿ ಫುಲ್ ಜಿಗಣೆ. ಅಮ್ಮ,
ಇದು ನನ್ನ ತಂಗಿ ಮನೆ. ಎಷ್ಟು ಹೊತ್ತು, ಒಂದು ಬೆಳಿಗ್ಗೆ ಹೊರಟಿದ್ದೀವಿ, 1.5 ಗಂಟೆ.
ಇದು ಅಮ್ಮದ ಫ್ರೆಂಡ್ ಅಮ್ಮು.
ಓ, ಅಮ್ಮ ಕರಿಯಕ್ಕೆ ಹೋಗಿದ್ದಾಳೆ, ಅತ್ತೆನ ಕರಿಯಕ್ಕೆ ಹೋದ್ಲು ಅವಳ ಅಜ್ಜಿನ. ಗೊತ್ತಾಯ್ತು ಮಾತ್ರ ನಮಗೆ ಅದು ರೋಡು ಹಿಂಗೆ ಹಿಂಗೆ ಹಿಂಗೆ.
ನಾನು ಉದ್ದಾಗಿದ್ದೇನೆ ಹಾಗೆ.
ನೀನೀಗ ಉದ್ದಾಗಿದ್ದು ಒಳ್ಳೆ ಕತೆ ಅಲ್ಲ. ಈ ಏಜಲ್ಲಿ ಯಾರಾದ್ರೂ ಉದ್ದಾಗ್ತಾರ ಇದ್ರದ್ದು?
ನಾನು ಸ್ವಾತಿ ಹತ್ರ ಮುದ್ದೆ ಮಾಡ್ಲಿಕ್ಕೆ ಹೇಳಿದ್ದೆ. ಅಡಿಗೆಲ್ಲ ಆಗಿದೆ ಅವಳದು, ಮುದ್ದೆಗೆ ರೆಡಿ ಮಾಡ್ತಾ ಇದ್ದಾಳೆ ಅತ್ತೆ. ಅತ್ತೆ ಮಾಡ್ತಾರೆ. ಅಮ್ಮನವರಾದ್ರೆ ಬರ್ತಾ ಇರ್ತಾರೆ, ಅಮ್ಮ, ಅಜ್ಜಿ. ನಾನು ಸುತ್ತಿನಲ್ಲಿ ಬಂದಿಲ್ಲ.
ಉಂಬಲ್ಲ ಈ ಎಲ್ಲಿ ಎಪ್ಪುನಾಗ ಬೈದಿನ ಒರಂಬ ವರ್ಷ ಅನ್ಪಂಡಗ ಏತ್ ಎಲ್ಲಿ.
ಇಜ್ಜೆ ಬೊಕ್ಕ ಬತ್ತಿತ್ತರ. ಹಾ, ಯಾನ್ ಬೈದಿಚ್ಚ ಅಂಡು. ಇವಳೊಮ್ಮೆ ಬಂದಿದ್ದಾಳೆ, ನಾನು ಬಂದಿಲ್ಲ. ನಾನು ಅದೇ 9-10 ವರ್ಷ ಆಯ್ತು. ಒಂದು ಸಣ್ಣ ಪಾಪು ನಾನು ಬರುವಾಗ. ಮತ್ತೆ ವಿಶೇಷ? ದೊಡ್ಡದು ಕುಂಕುಮ ಎಲ್ಲ ಇಟ್ಕೊಂಡು. ಎಂತ ಇದು ಇಷ್ಟು ದೊಡ್ಡ ಕುಂಕುಮ? ಅಜ್ಜಿ ಬಂದ್ರ ಗಟ್ಟದ ಜಿಂದ ಆತದಿ. ಸ್ವಾತಿದ್ದು ರಾಗಿ ಮುದ್ದೆ ಆಗ್ತಾ ಉಂಟು, ರಾಗಿ ಮುದ್ದೆ. ಮುದ್ದೆ ಮಲ್ಪ ಪೋ. ನಾನು ಬರ್ಪು ಜನಿಕ್ ಎಡ್ಡಣ್ಣ ತಗೊಂಜಿ ಬಾಯ್. ದಾರಿ ಉದ್ದಕ್ಕೂ ಮಾಡ್ತೀಯ ಉಂಬುರು ಆ ಕಾಲು ಜಿಗ್ನೆ ಜಿಗ್ನೆ. ನಾನು ಎರಡು ಸಲ ಮಾಡಿದ್ದೆ ಕಣೆ ಮನೆಗೆ ಅಷ್ಟೇ. ಅಲ್ಲಿ ಪೂತದಾಯ್ತಲ್ಲ ತಂಗಿ ಶೋಕುಂಡ ತಂದು ದೈ ಪತ್ತೊಂದು ಪೋಂಡ ಅವನ್. ಹ್ಞೂ, ಎಷ್ಟು ಚಂದ ಉಂಟು. ಪತ್ತೊಂದು ಪೋಯ ನಿನ್ನ ದೈ ಶೋಕುಂಡ ತಪ್ಪು ಪತ್ತೊಂದು ಪೋಯ್ ಇಂದ್ಲ ಪತ್ತೊಂದು ಪೋಯ್ ನಡುವಲಿ ಆತ. ರೆಡಿ ಆಯಿತು ಚಿಕನ್ ಸಾರು, ಬೇಳೆ ಸಾರು. ಟೇಸ್ಟ್ ನೋಡುವ ಮುದ್ದೆ.
ಏನ್ ಬಾಯ್?
ಹೇಗೆ ಉಂಟಾ? ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಮುದ್ದೆ ಹಾಗೆ ನನಗೆ ಬೇಳೆ ಸಾರು ಮಾಡಿದ್ಲು, ಸಖತ್ತಾಗಿತ್ತು. ಚಿಕನ್ ಕೂಡ ಚೆನ್ನಾಗಿತ್ತಂತೆ. ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಅದಾದಮೇಲೆ ಮಕ್ಕಳು ಆಟ ಆಡ್ತಾ ಕೂತರು. ಅಮ್ಮು ಅಂತೂ ಊಟನೇ ಮಾಡಿಲ್ಲ. ನಾನು ಆಮೇಲೆ ಮಾಡ್ತೀನಮ್ಮ, ಆಮೇಲೆ ಮಾಡ್ತೀನಮ್ಮ ಅಂತ, ಇವಾಗ ಆಟ ಆಡ್ತೀವಿ ಅಂತ. ಅದೇ ಅಲ್ಲದೆ ನಾವು ಅಲ್ಲಿಗೆ ಬರೋವಷ್ಟರಲ್ಲಿ ಫುಲ್ ಮಳೆ ಬರ್ತಾ ಇತ್ತಾ. ಜೋರು ಮಳೆ ಅಂದರೆ ಜೋರು ಮಳೆ. ಇನ್ನು ಮಳೆಯಲ್ಲೇ ಹೋಗಬೇಕು, ಅಷ್ಟು ಮಳೆ ಬರ್ತಾಯಿತ್ತು. ಬರುವಾಗ ಅಷ್ಟು ಇರಲಿಲ್ಲ, ಬಟ್ ಇಲ್ಲಿ ಇವ್ರ ಕಡೆ ಅಂತೂ ತುಂಬಾ ಮಳೆ ಅಂದರೆ ತುಂಬಾ ಮಳೆ ಇತ್ತು.
ಮಳೆ ಶುರು ಆಯ್ತು, ಇನ್ನು ನಾವು ಹೋಗುದು ಹೇಗೆ ಗೈಸ್?
ಮತ್ತು ತಂಗಿ ಹತ್ರ, ಅವಳ ಅತ್ತೆ ಹತ್ರ, ಹಾಗೆ ಭಾವನ ಹತ್ರ ಎಲ್ಲ ಮಾತಾಡಿ ಅಲ್ಲಿಂದ ಸೀದಾ ಬಂದ್ವಿ ನಾವು. ಯಾಕಂದರೆ ಮತ್ತೆ ನಾವು ರೀಚ್ ಆಗೋದಕ್ಕೆ 4 ಗಂಟೆ ಬೇಕು. ಕತ್ತಲೆ ಆದರೆ ಈ ಮಳೆಗೆ ತುಂಬ ಕಷ್ಟ ಅಲ್ವಾ? ರಿಟರ್ನ್ ಬರುವಾಗ ಆಗುಂಬೆ ಘಾಟಿಯಾಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ಮಳೆಗೆ ಆದಷ್ಟು ಬೇಗ ಬಂದರೆ ಒಳ್ಳೆಯದು ಅಂತ
ಹೊರಟ್ವಿ. ರಜೆ ಇದ್ದಿದ್ರೆ ಒಂದೊಂದೆರಡು ದಿನ ಇರ್ಬೋದಿತ್ತು ಏನೋ. ಇದು ಆಗುಂಬೆ ಘಾಟಿ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ಆದರೆ ಫುಲ್ ಮಂಜಿತ್ತು, ಏನೂ ಕಾಣ್ತಾ ಇರಲಿಲ್ಲ. ವೆಹಿಕಲು ಅಷ್ಟೇ ಇತ್ತು. ವೆಹಿಕಲ್ ಕಡಿಮೆ ಇರುತ್ತೆ ಅಂದ್ಕೊಂಡ್ರೆ ಫುಲ್ ವೆಹಿಕಲ್ ಅಂದರೆ ಫುಲ್ ವೆಹಿಕಲ್ಲು. ಆಮೇಲೆ ಅಲ್ಲಿಂದ ಬಂದು ಕಲ್ಲಡ್ಕ ರೀಚ್ ಆಗೋಷ್ಟೊತ್ತಿಗೆ ನೈಟ್ ಆಗಿತ್ತು. ಹಾಗಾಗಿ ಹೋಟ್ಲಲ್ಲೇ ತಿಂಡಿ ಏನಾದರೂ ತಿನ್ಕೊಂಡು ಹೋಗೋಣ ಅಂತ, ಅಲ್ಲೇ ದೋಸೆ ತಿನ್ಕೊಂಡು ಹೋಗೋಣ ಅಂತ ಹೋಟ್ಲಿಗೆ ಹೋದ್ವಿ. ತಂಗಿನೂ ಇವತ್ತು ಮನೆಗೆ ಬರುವವಳು. ಎಲ್ಲರೂ ಮಸಾಲೆ ದೋಸೆ ಎಲ್ಲ ತೆಗೊಂಡು ತಿನ್ನೋಕೆ ಶುರು ಮಾಡಿದ್ವಿ. ಚೆನ್ನಾಗಿತ್ತು ದೋಸೆ. ನಾನು ಮೈಸೂರು ಮಸಾಲೆ ದೋಸೆ ಅಂತ ಹೇಳಿದೆ.
ಅದರಲ್ಲಿ ರೆಡ್ ಚಟ್ನಿ ಒಂದು ಎಕ್ಸ್ಟ್ರಾ ಹಾಕಿದರು. ಅವರಿಗೆ ಪ್ಲೇನ್ ದೋಸೆ ಇತ್ತು ಅಷ್ಟೇ. ದೋಸೆಯಲ್ಲಿ ಕೆಂಪು ಚಟ್ನಿ ಎಕ್ಸ್ಟ್ರಾ.
ಹಾಗೆ ಎಲ್ಲ ತಿಂದು ಇನ್ನು ಹೊರಡೋದು. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye bye, take care.